ಸರ್ಜಾಪುರ ಹೋಬಳಿ ಗ್ರಾಮಗಳ ಫಲವತ್ತಾದ ಕೃಷಿ ಭೂಮಿಯ ಭೂಸ್ವಾಧೀನ ಆಕ್ಷೇಪ. ಕೃಷ್ಣಪ್ಪ ಅವರು ರೈತನಾಗಿದ್ದು ತಲತಲಾಂತರದಿಂದ ಕೃಷಿಯನ್ನ ಜೀವನೋಪಾಯವಾಗಿಸಿಕೊಂಡಿದ್ದರು. ನಾನಾ ರೀತಿಯ ಬೆಳೆಗಳನ್ನ ತಮ್ಮ ಕೃಷಿ ಭೂಮಿಯಲ್ಲಿ ಮಾಡಿಕೊಂಡಿದ್ರು. ಆದರೆ ಇತ್ತೀಚೆಗೆ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯು ನಮ್ಮ ಗ್ರಾಮಗಳಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಆರಂಭಿಸಿದ್ದಾರೆ ಅಂತ ಕೃಷ್ಣಪ್ಪ ಅವರು ತಮ್ಮ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಆಕ್ಷೇಪಕ್ಕೆ ಕೆಲವು ಕಾರಣಗಳನ್ನ ಕೂಡ ಅವರು ತಿಳಿಸಿದ್ದಾರೆ. ಭೂಮಿ ಸಮೃದ್ಧವಾಗಿದ್ದು ಕೃಷಿಗೆ ಸೂಕ್ತವಾಗಿದೆ. ಇಂತಹ ಭೂಮಿಯನ್ನ ಕೈಗಾರಿಕೆಗೆ ಬಳಸುವುದು ರೈತರ ಮತ್ತು ಪರಿಸರದ ಮೇಲೆ ದುಷ್ಪರಿಣಾಮವನ್ನ ಬೀರುತ್ತೆ. ಈ ಭೂಮಿಯಿಂದ ನಮ್ಮ ಕುಟುಂಬ ಮಾತ್ರವಲ್ಲ, ಸ್ಥಳೀಯ ಮಾರುಕಟ್ಟೆಗೂ ಕೂಡ ಆಹಾರ ಪೂರೈಕೆಯಾಗುತ್ತೆ. ಭೂಸ್ವಾಧೀನದಿಂದ ಆಹಾರ ಭದ್ರತೆಗೆ ಧಕ್ಕೆಯಾಗುತ್ತೆ. ಈಗಾಗಲೇ ಆನೇಕಲ್ ತಾಲೂಕಿನ ಹಲವಾರು ಕೈಗಾರಿಕಾ ಪ್ರದೇಶಗಳು ಸ್ಥಾಪಿತವಾಗಿದ್ದು ಸಾವಿರಾರು ಎಕರೆಗಳು ಕೈಗಾರಿಕೆಗಾಗಿ ಬಳಸಲ್ಪಟ್ಟಿದೆ. ಇಂತಹ ಪರಿಸ್ಥಿತಿಯಲ್ಲಿ ಮತ್ತೆ ಕೃಷಿ ಭೂಮಿಯನ್ನ ಸ್ವಾಧೀನ ಮಾಡುವುದು ಅನಾವಶ್ಯಕವಾಗಿದೆ. ಭೂಮಿ ಕಳೆದುಕೊಂಡ ರೈತರ ಪರಿಸ್ಥಿತಿ ಹೀನಾಯವಾಗಿದೆ. ಭೂಸ್ವಾಧೀನ 2013ರ ಭೂಸ್ವಾಧೀನ ಪುನರ್ವಸತಿ ಮತ್ತು ಪುನರ್ವ್ಯವಸ್ಥಾಪನಾ ಕಾನೂನಿನ ನಿಯಮಾವಳಿಗಳ ಪ್ರಕಾರ ನ್ಯಾಯೋಚಿತವಾಗಿಲ್ಲ ಅಂತ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.